ನನ್ನ ಎದುರಿತ ಮಾತಾಡ್ತೀಯ?
ಅದು ನಿಮ್ಮ ತಮಾರ 50 ಎಕರೆ ಹೊಲ ಖರೀದಿ ಹಾಕೊಂತ.
ಇನ್ನು ಮುಂದೆ ನನ್ನ ಮನ್ಯಾಗ ನಿನ್ನ ಕೆಲಸ ಇಲ್ಲ, ನಡಿ ಹೊರಗೆ.
ಗೌಡ್ರ ಇನ್ನ ಬಂದಿಲ್ಲ ತಳಗ?
ಗೌಡ್ರು ಬರೋ ಹೊತ್ತಾತು, ನಾನು ಅಡಿಗೆ ಐತಿ ಎಲ್ಲ ರೆಡಿ ಮಾಡೀನಿ, ಜಲ್ದಿ ಪೂಜೆ ಮಾಡ ಹೋಗ.
ಹೋಗಿ ನಾ ಪೂಜೆ ಮಾಡ್ತೀನಿ, ಗೌಡ್ರು ಬಂದ್ರ ನಾನು ಹೋದ್ರ.
ಶರವ, ಗೌಡ್ರು ಬಂದ್ರ ಆರತಿ ಸದೈತಿಲ್ಲ?
ಹಾ ಹಾ ಹೊಂಟಿನ್ ತಡಿ.
ಶರ್ವ, ನನ್ನ ತಮ್ಮ ಎಲ್ಲಿಗಾನ?
ಅವ್ರೇನೋ ಹೊಲದ ವ್ಯವಹಾರ ಐತಂತ ಹೊರಗೆ ಹೋಗ್ಯಾರ್ರಿ.
ಇರ್ಲಿ ಬಿಡು, ಏನೋ ಕೆಲಸ ಇದ್ದಿರ್ಬೋದು, ಹೋಗಿರ್ಬೇಕು. ನೀವು ಊಟ ಮಾಡಿರಿ ಎಲ್ಲರೂ?
ಹೆಂಗ್ ಮಾತಾಡ್ತೀರಿ ಗೌಡ್ರ? ನೀವು ಊಟ ಮಾಡ್ಲಾರ್ದ ನಾವ್ ಯಾವತ್ತರ ಊಟ ಮಾಡಿವೇನ್ರಿ? ಅಡಿಗೆ ತಯಾರು ಮಾಡ್ಯಾನ, ಊಟ ಮಾಡ್ಬರ್ರಿ.
ಅಲ್ವಾ, ನಾ ಯಾವ ಹೊತ್ತಿನ ಮನಿ ಬರ್ತೀವಿ, ಯಾವ ಹೊತ್ತಿನ ಮನಿ ಹೊರಗ್ತೀವಿ ಗೊತ್ತಾಗೋದಿಲ್ಲ. ನಮ್ಮ ದಾರಿ ಕಾಯ್ಕೋತ ಕೂತ್ರ ನೀವು ಉಪವಾಸ ಆಯ್ದಾಗ್ತದ. ಅದೇನ್ ದಗದ ಇರ್ತದ, ದಗದ ಮಾಡಿ ಚಂದ ಪಡಪಟ ಊಟ ಮಾಡೋದು ಬರ್ರಿ. ಯಾಕೋ ಊಟ ಮಾಡಕ್ ಬರಲ್ಲ ಪಡಪಟ?
ಗೌಡ್ರ, ಮೊದಲು ನೀವು ಸಂಯಾ ಸೊಪ್ಪ ಮ್ಯಾಗ ಭಾಳ ಜೀವ ಅದಿರಿ, ನಿಮಗಂತಂದು ಅಡಿಗೆ ಮಾಡಿ ಇಟ್ಟಿದ್ದನ್ನ ಮೊದಲು ನಾವ್ ಹೆಂಗ ಉಣ್ಣೋಣ್ರಿ?
ಅಲ್ಲೋ, ನಾವು ಚಂದ ಇರ್ಲ ಅಂತ ನೀವೆಲ್ಲ ಇಷ್ಟು ಹೈರಾಣ ಹಾಕಿರಿ, ನೀವು ಚಂದ ಇರ್ಲ ಅಂತ ನಮ್ಗೆ ಅನ್ಸೋದಿಲ್ಲೇನ? ಯಾಕೆ ಶರವ? ಇನ್ನು ಮುಂದೆ ನಾವು ಬರ್ಲಿ ಬಿಡ್ಲಿ, ಬಿಸಿ ಅಡಿಗೆ ಇರ್ತಂದ್ರೆ ಪಡಪಟ ಊಟ ಮಾಡೋದು ಬರ್ರಿ. ಊಟ ಮಾಡಿ ಮನೆ ಕೆಲಸ ನೋಡ್ಕೋತ ಬರ್ರಿ. ನಾವು ತಕ ಊಟ ಮಾಡೋದತ್ತೆ ನೀವೇನು ಕುಂದ್ರಾಕ್ ಹೋಗ್ಬೇಡ್ರಿ ಏನ?
ಗೌಡ್ರ, ನಾವು ಮಾಡಿರೋ ಅಡಿಗೆ ನಾವು ತಿನ್ನೋದು ಆಯ್ತು, ನೀವು ತಿನ್ನೋದು ಆಯ್ತು. ಆದ್ರ ಈ ಮನಿಗೊಬ್ರು ಗೌಡತಿ ಬಂದು ಅವ್ರ ಕೈಯಾಗಿನ ಅಡಿಗೆ ನೀವ್ ಯಾವಾಗ ಉಣ್ತೀರಿ?
ಏ ಬಾರ ಊಟಕ್ಕೆ ಹಚ್ಕೊಡ್ಬಾ. ಅಲ್ವಾ, ನಿಮ್ಗೆ ಅಡಿಗೆ ಮಾಡೋದು ತ್ರಾಸ ಆಯ್ತು, ಏನು ತ್ರಾಸ ಆಯ್ತು? ಯಾವಾಗ ಹಾಕದ ಅಕ್ಕ ತಗೋ ಮದುವೆ. ಮೊದ್ಲೇ ಹೇಳಲ್ಲ ನಿಮ್ಗೆ, ನಮ್ಮ ತಮ್ಮನ ಮದುವೆ ಆದ್ಮ್ಯಾಗ ನನ್ನ ಮದುವೆ ಅಂತೇಳಿ. ಮದುವೆ ಬಿಡು, ಬಾರಪ್ಪ ಊಟಕ್ಕೆ ಹಚ್ಕೊಡ್ಬಾ.
ಹಾ, ಏನ್ ಮಾಡಿಪ್ಪ ಅಡ್ಗಿ?
ಗೌಡ್ರ, ನಿಮಗೆ ಇಷ್ಟ ಆಗಿರುವಂಥದ್ದು ಮಾಡೀನಿ, ತರ್ತೀನಿ ಒಂದು 10 ನಿಮಿಷ.
ಏ, ನೀರ್ ತಗೊಂಬರಿಲ್ಲೇ. ಆ ಬಾಲುಗ್ ಬಾ ಅಂತೇಳಿ ಸ್ವಲ್ಪ.
ಸರಿ. ಅಣ್ಣ, ನೀನು ಸಣ್ಣ ಗೌಡ್ರು ಬಾ ಅಂತ ನೋಡು.
ನನಗ?
ಹೋಗು, ಚಂತಾನ ನಮಗ್ ಮಾತಾಡ್ತಿದ್ದಿ, ಗೌಡ್ರ ಕರಿಯತ್ತಾರ, ನಿಂದು ತುಂಬೆ ಬಂದೈತ್ ಹೋಗು.
ಅಲ್ಲ, ಅವನ್ ಏನಾರ ಕೇಳ್ತಾನ, ನಾವೊಂದು ಏನಾರ ಹೇಳ್ತೀನಿ. ಅಲ್ಲ, ಸುಳು ಸುಳ್ಳು ಎದಕ್ಕೆ ಕರೀರ್ಬೇಕು?
ನೀ ಏನಾರ ಕೆತ್ತಿ ಬೀಜಿ ಕಾರ್ಬಾರ ಮಾಡಿರ್ತಿ, ಅದಕ್ಕೆ ಒದ್ರ ಹತ್ತಿರ್ಬೇಕು. ಹೋಗ್ ಕೇಳ್ಬಾ ಹೋಗು.
ಸುಳ್ಳು ಸುಳ್ಳು ಎದಕ್ಕೆ ಕರೀತಾರೋ ಮರ್ರೆ. ನಮಸ್ಕಾರ, ಎದಕ್ಕೆ ಕರೆದಿದ್ರಂತ?
ನಮ್ಮ ಅಣ್ಣಲ್ಲಿ ನಮ್ಮ ಮ್ಯಾಗಿರ್ತಾನ ಅವ, ಏನು ಹೇಳಾರ್ದ ಹಂಗೆ ಊಟಕ್ಕೆ ಸಜ್ಜು ಮಾಡಿರ್ತೀರಿ, ಎಲ್ಲ ಸಜ್ಜು ಮಾಡಿರ್ತೀರಿ. ನಾ ಎಲ್ಲ ನಿಮಗೆ ಕೇಳಿ ತಗೋಬೇಕನ?
ಅಲ್ರಿ, ಬೆಳಿಗ್ಗೆ ನಾವು ಅಡುಗೆ ಮಾಡೋ ಟೈಮ್ ಅನ್ಗುರಾಗ ನೀವು ಹೊರಗೆ ಹೋಗಿರ್ತೀರಿ. ಅಲ್ಲ, ಆ ಗೌಡ್ರು ಬರೋದು ಟೈಮಿಂಗ ಹೋಗೋ ಟೈಮಿಂಗ ನಮಗೆಲ್ಲ ಗೊತ್ತದಾವು, ರೆಡಿ ಮಾಡಿರ್ತೀವಿ.
ಏಯ್, ನಾ ಯಾವಾಗಾರ ಬರಲಿ ಯಾವಾಗಾರ ಹೋಗ್ಲಿ, ನಾ ಏನ ಬರೋದ್ರಾಗ ನೀ ಎಲ್ಲ ಸಜ್ಜು ಮಾಡಿರ್ಬೇಕು. ಇದೊಂದು ಸಲ ಬಾಯಲ್ಲಿ ಹೇಳ್ತೇನೆ ಇನ್ನೆಮ್ಮಿಗೆ.
ಹಿಂಗ್ಯಾಕೆ ರೀ ಗೌಡ್ರ? ಅಲ್ಲಿದಲ್ಲಿ ದೊಡ್ಡ ಗೌಡ್ರು ಆಳುಗಳನ್ನ ಕಂಡ್ರೆ ಅಪೂಪರು ಮಾಡ್ತಾರೆ. ನೀವು ಯಾಕೆ ಹಿಂಗೆ ಸಿಟಿಕ್ ಸಿಟಿಕ್ ಮಾಡಾಕತ್ತೀರಿ?
ಏಯ್, ಈ ಮನ್ಯಾಗ ನಮ್ಮ ಅಣ್ಣಂದು ಎಷ್ಟು ಅಧಿಕಾರ ಐತ್ಲ, ಅದಕ್ಕೆ ಹತ್ರ ಅಧಿಕಾರ ನಂದು ಇರ್ಬೇಕು.
ಅಧಿಕಾರ ಕೇಳಿ ಪಡ್ಕೊಳ್ಳೋದಲ್ರಿ, ಅದು ತಾನಾಗೆ ಒಲದು ಬರ್ಬೇಕ್ರಿ.
ನನ್ನ ಎದುರಿತ ಮಾತಾಡ್ತೀಯ?
ಅಲ್ಲೋ, ನಿಮ್ಗೆ ಕೇಳಾಕತ್ತೀನಿ, ಏನೂ ಮಾತಾಡ್ಲಾರ ಗಪ್ ಪುತ್ರನ ಏನ್ ತಿಳ್ಕೊಬೇಕು? ಏನಾಗೈತಿ ನಿಮ್ಗ? ಮುಂಜಾನೆ ಹೋಗಾಕ ಕರೆಕ್ಟ್ ಇದ್ರಲ್ಲ.
ಸಾಕ್ರಿ ಗೌಡ್ರ, ನಾಳೆಯಿಂದ ನಾವು ಕೆಲ್ಸಕ್ಕೆ ಬರಂಗಿಲ್ಲ.
ನಮ್ಮ ಮನ್ಯಾಗ ಕೆಲಸ ಮಾಡೋರೊಳಗೆ ಫಸ್ಟ್ ಸಲ ಈ ಮಾತು ನಿನ್ನ ಬಾಯ್ಲಿ ಕೇಳೋದು ನಾನು. ಯಾಕ ಈ ಮನ್ಯಾಗ ಏನು ಕಮ್ಮಿ ಆಗೈತಿ ನಿನಗೆ? ಎದಕ್ಕೆ ಬಿಡ್ತೀನೋ ಕಾರಣ ಹೇಳಲ್ಲ.
ಬಾಲು, ಹೇಳ್ಬಿಡು, ಸಣ್ಣ ಗೌಡ್ರು ನಿನ್ ಮ್ಯಾಗ ಕೈ ಮಾಡಿದ್ದ ಹೇಳ ಅವ್ರ ಮುಂದ.
ನಮ್ಮ ತಮ್ಮ ನಿಮ್ಮ ಕೈ ಮಾಡ್ಯಾನ? ಯಾರ ಮ್ಯಾಗ ಕೈ ಮಾಡ್ಯಾನ?
ಅವರು ನನ್ನ ಮ್ಯಾಗ ಕೈ ಮಾಡ್ಯಾರ್ರಿ. ನಾವು ಅವ್ರಿಗೊಂಥರ ನೋಡ್ತೀವಂತ, ನಿಮ್ಗೊಂಥರ ನೋಡ್ತೀವಂತ. ನಾವು ಆ ಥರ ನೋಡೋದು ಯಾವತ್ತರ ನಿಮಗೆ ಕಂಡು ಬಂದೈತಿ?
ಇವತ್ತು ಅವ್ರ ಮ್ಯಾಗ ಕೈ ಮಾಡ್ದವ್ರು ನಾಳೆ ನಮ್ ಮ್ಯಾಗ ಕೈ ಮಾಡಂಗಿಲ್ಲ ಅನ್ನಕ್ ಏನ್ ಗ್ಯಾರಂಟಿ ರೀ ಅಪ್ಪಾರ? ಅದಕ್ಕ ನಾವೆಲ್ಲರೂ ಮನಿ ಬಿಟ್ಟು ಹೋಕ್ಕಿವ್ರಿ.
ಹಂಗ್ಯಾಕೆ ಮಾತಾಡ್ತೀವ? ಅವ ನಿಮ್ಮ ಮ್ಯಾಗ ಕೈ ಮಾಡ್ಯಾನ ಅಂದ್ರೆ ಅವ್ನ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ ಕರೆ, ನೀವು ಈ ಮನ್ಯಾಗ ಇರ್ಬೇಕ.
ಬ್ಯಾಡ್ರಿ, ನಮ್ಮ ಸಲುವಾಗಿ ನಿಮ್ಮಿಬ್ಬರು ನಡ್ಬಾರ್ಕ ಬಿರುಕು ಬೀಳೋದು ಬ್ಯಾಡ್ರಿ. ಸುಮ್ಮನೆ ನಾವ ಮನೆ ಬಿಟ್ಟು ಹೋಗ್ಬಿಡ್ತೀವಿ ರೀ.
ಬಾಲು, ಹಸದ್ ಬಂದಾಗ ಅನ್ನ ಹಾಕಿದವ್ರು ನೀವು, ತಂದು ಇಡ್ತೇವ್ ಕರೆ, ಆದ್ರೆ ಮಾಡಿ ಹಾಕೋರು ಯಾರು? ನೀವು. ನಿಮ್ಮ ಕೈ ರುಚಿ ತಿಂದ ನಿಮ್ಮ ಮ್ಯಾಗ ಕೈ ಮಾಡೋದು ಅಂದ್ರ ನನಗೇನ ಸರಿ ಅನ್ಸಲ್ಲ. ಅವನ ಜೊತೆ ಮಾತಾಡ್ತೀನಿ, ಮನೆ ಬಿಟ್ಟು ಹೋಗೋದು ಯಾರೂ ನಿರ್ಧಾರ ಮಾಡಬೇಡ್ರೆ. ಇದೊಂದು ಕೆಟ್ಟ ಕನಸತ್ತು ಮರ್ತು ಬಿಡ್ರಿ.
ಅಪ್ಪಾರ, ನೀವಿದ್ದಾಗ ಕುಲು ಕುಲು ನಕ್ಕೊಂತ ಎಂತ ಚಂದ ಇರ್ತೀವ್ರಿ. ನೀವು ಹೋದ್ಮ್ಯಾಗ ಸಣ್ಣ ದಣ್ಯರ್ ಬಂದ್ಮ್ಯಾಗ ಎಲ್ಲರೂ ಅಂಜಂಜಿ ನಡೆಯೋದಾಗೈತ್ರಿ ಅಪ್ಪಾರ. ಅದಕ್ಕ ಬ್ಯಾಡ ಅಂತೇಳಿ ನಾವ ಮೂರು ಮಂದಿ ಮನಿ ಬಿಟ್ಟು ಹೋಕ್ಕಿವ್ರಿ.
ನಿನಗೇನು ಹೇಳಾಕತ್ತೀನವ? ಮನೆ ಬಿಟ್ಟು ಹೋಗೋದೊಂದು ಬಿಟ್ಟು ಮಾತಾಡೋಣಕತ್ತೀನಿಲ್ಲ, ಇದನ್ನ ದೊಡ್ಡ ವಿಷಯ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಮನ್ಯಾಗ ಇನ್ನೂ ತನಕ ಅಂತ ಪದ್ಧತಿ ನಡೆದಿಲ್ಲ, ಹಂಗೆ ಯಾರ ಮ್ಯಾಗೂ ಕೈ ಮಾಡಿಲ್ಲ. ಇವ ಎದ್ರ ಸಂಬಂಧ ಕೈ ಮಾಡ್ಯಾರ ನಂಗೆ ಗೊತ್ತಾಗ್ವಲ್ದು. ವಿಚಾರಿಸ್ತೀನಿ, ವಿಚಾರಿಸ್ ಬಂದು ನಿಮ್ಮನ್ನು ಮಾತಾಡ್ತೀನಿ. ಸುಮ್ ಹೋರಿ, ನಿಮ್ಮ ನಿಮ್ಮ ಕೆಲಸ ನೋಡ್ಕೊ ಹೋರಿ.
ಗೌಡ್ರ, ಅವ್ರು ಇನ್ನೊಂದು ಸಲ ನಮ್ಮ ಮ್ಯಾಗ ಕೈ ಮಾಡಿದ್ರಂದ್ರೆ ನಮ್ಮ ಕಾಲೇ ನೀ ಮನ್ಯಾಗ ನಿಂದಿರೋದಿಲ್ಲ ರೀ.
ಈ ಮನ್ಯಾಗಿದ್ದ ಈ ಮನಿ ನೋಡ್ಕೊಳತ್ತಾರ ಅಂದ್ ಬಾಕ ಅವರು ಈ ಮನಿ ಮಕ್ಳು ಇದ್ದಂಗ, ಅವ್ರ ಮ್ಯಾಗ ಕೈ ಮಾಡಿದ್ರು ಅಲ್ಲ. ಸ್ವಲ್ಪ ನಿಂಗೆ ಶಾಣೆತನ ಐತಿಲ್ಲ.
ಏನಣ್ಣ, ನಿನಗೊಂಥರ ಮರ್ಯಾದೆ ಕೊಡ್ತಾರ, ನನಗೊಂಥರ ಮರ್ಯಾದೆ ಕೊಡ್ತಾರ, ಅದನ್ನೆಲ್ಲ ನೋಡ್ಕೊಂಡು ಸುಮ್ಮಿರ್ಬೇಕನ್ನ?
ಯಾರ ಬಾಲುಗದ ಮಾತಾಡಕತ್ಯ? ಇನ್ನೇಮ್ ಕನಸು ಮನಸ್ಸಿನಾಗ ಆ ಮಾತು ಮಾತಾಡಕ್ ಹೋಗ್ಬೇಡ. ಅವ್ರೇನಂತ ನನಗೆ 10 ವರ್ಷದಿಂದ ಗೊತ್ತು. ಈ ಮನ್ಯಾಗ ಹೆಂಗೆ ನೋಡ್ಕೊಳತ್ತಾರ ಗೊತ್ತೈತಿಲ್ಲ ಅವ್ರು.
ಈ ಮನ್ಯಾಗ ನಿಂಗೆ ಎಷ್ಟು ಮರ್ಯಾದೆ ಸಿಗ್ತೈತಿಲ್ಲ ಅಷ್ಟು ಮರ್ಯಾದೆ ನನಗೂ ಸಿಗ್ಬೇಕು. ಮತ್ತು ಈ ಮನ್ಯಾಗ ನೀ ಎಷ್ಟು ಕಾರ್ಬಾರ್ ಮಾಡ್ತಿಲ್ಲ ಅಷ್ಟು ಕಾರ್ಬಾರ ನಾನು ಮಾಡವನ.
ಈ ಮನಿ ನೀ ನಡ್ಸ್ಕೊಂಡು ಹೋಕ್ಕಿ ಅಂದ್ರೆ ಎಲ್ಲ ಜವಾಬ್ದಾರಿ ನಿನ್ನ ಕೈಯಾಗ ಕೊಡ್ತೀನಿ. ಆದ್ರೆ ನೀ ಮೊದಲು ಮಾಡ್ದಂಗೆ ಮಾಡಬಾರ್ದ.
ಏನಣ್ಣ, ಒಮ್ಮೆ ತಪ್ಪು ಮಾಡಿದ ಮನುಷ್ಯ ಹೊಳ್ಳೆ ಮಳೆ ಅದೇ ತಪ್ಪು ಮಾಡ್ತಾನಣ್ಣ. ನಾನಿನ್ನ ಒಡ ಹುಟ್ಟಿದ ತಮ್ಮದೀನಿ.
ನನ್ನ ತಮ್ಮಾಗಿ ನನ್ನ ಕಷ್ಟ ನೀ ಅರ್ತಿದ್ದೆ ಅಂದ್ರ, ಈ ಮನಿ ಪದ್ಧತಿ ನೀ ತಿಳ್ಕೊಂಡಿದ್ದೆ ಅಂದ್ರ ಅವ್ರ ಮ್ಯಾಗ ಕೈ ಮಾಡ್ತಿದ್ದಿಲ್ಲ. ಇದೇ ಹೇಳಾಕತ್ತೀನಿ ನಿನಗ. ಇನ್ನೇಮ ಅವ್ರ ಮ್ಯಾಗ ಕೈ ಮಾಡಿದೆ ಅಂದ್ರೆ ಗೊತ್ತಾತರ ಚಂದಾಗಲ್ಲ.
ಒಡ ಹುಟ್ಟಿದ ತಮ್ಮನ ಆಳ್ಗೊಳಕಿಂತ ಕೀಳಾಗಿ ಕಾಣಕತ್ತಿ ಅಂದ್ರೆ ಇನ್ನು ಮುಂದೆ ನಿಂದ ನಿನಗಿರ್ಲಿ, ನಂದ ನನಗಿರ್ಲಿ.
ನಿನ್ನ ಬಾಯಿ ಒಳಗೆ ಇಂಥ ಮಾತು ಬಂದೈತಂದ್ರ ನಿನ್ನ ಮುಂದೆ ಮಾತಾಡೋ ಪ್ರಯೋಜನ ಇಲ್ಲ. ಆದ್ರ ಇನ್ನೇಮ ಈ ಮನ್ಯಾಗ ಯಾರ ಮ್ಯಾಗಾರ ಕೈ ಮಾಡಿದಂದ್ರ ಸರಿ ಇರುದಿಲ್ಲ.
ನಾ ಕೈ ಮಾಡಿದವ್ರು ನಿನ್ನ ಮುಂದೆ ಬಂದು ಹೇಳ್ಯಾರಂದ್ರೆ ನೀ ಎಷ್ಟು ಸಲಿಗೆ ಕೊಟ್ಟಿರ್ಬೇಕು ಅವ್ರಿಗೆ.
ಯಾಕೆ ಚಿಂತೆ ಮಾಡ್ತೀವಲ್ಲೋ? ಕಾಯಂ ನಮ್ಮ ಹೊಲ ನೀನ ಮಾಡ್ಕೋತ ಬಂದಿ, ನೀನ ಮಾಡ್ಕೋ. ಒಟ್ಟ ಹೊಲ ಸ್ವಚ್ಛ ಇಟ್ಕೋತ ಸಾಕು ನಮಗೆ.
ಗೌಡ್ರ, ಸುದ್ದಿ ಗೊತ್ತಾತಲ್ಲ?
ಏನು?
ಅದು ನಿಮ್ಮ ತಮಾರ 50 ಎಕರೆ ಹೊಲ ಖರೀದಿ ಹಾಕೊಂಡ್ರಿ.
ನಮ್ಮ ತಮ್ಮ ಏನ್ ಹೇಳ್ತಾನವ?
ಹ್ಞೂ.
ಹೌದ್ರಿ ಗೌಡ್ರ, ಖರೀದಿ ಹಾಕೊಂಡಾರಿ.
ಅಲ್ಲೋ, ನನಗೊಂದು ಮಾತು ಏನು ಹೇಳಿಲ್ಲಲ್ಲ. ಅಲ್ಲ, ನಾ ಏನು ಸಹಿ ಮಾಡಿಲ್ಲ ಬಿಟ್ಟಿಲ್ಲ, 50 ಎಕರೆ ಹೊಲ ಹೆಂಗ್ ಖರೀದಿ ಹಾಕೊಂಡ?
ಇಲ್ರಿ, ಅವ್ರು ತಮ್ಮ ಹೆಸರಲ್ಲೇನ ಖರೀದಿ ಹಾಕೊಂಡಾರ.
ನಾ ವಿಚಾರಿಸಿಂತೋ, ನೀವ್ ಒಳ ನಡಿ. ಅಲ್ಲೋ, 50 ಎಕರೆ ಹೊಲ ಖರೀದಿ ಹಾಕೊಂಡಿತ್ಲ, ನನಗೊಂದು ಮಾತು ಹೇಳಕ್ ಬರುದಿಲ್ಲ? ಅಲ್ಲ, ಯಾರ ಹೆಸರು ಮ್ಯಾಗ್ರೆ ಖರೀದಿ ಹಾಕೊಂಡಿ? ಯಾಕೆ ಹಂಗ ಖರೀದಿ ಹಾಕೊಂಡಿ?
ಏನಣ್ಣ, ಎಲ್ಲ ಹೊಲ ನೀನೇ ಖರೀದಿ ಹಾಕೋಬೇಕಂತ ಮಾಡ್ಯಾನ? ಅಲ್ಲ, ನಿನ್ನ ತಮ್ಮಾಗ ನನಗೇನು ಹಕ್ಕ ಇಲ್ಲನ? ಮನ್ಯಾನ ರೊಕ್ಕ ತಗೊಂಡೆ, ಖರೀದಿ ಹಾಕೋಬೇಕು ಅನ್ನಿಸ್ತು, ಹಾಕೊಂಡೆ. ಏನಾತೀಗ?
ಹೇಳಿದೆ ಅಂದ್ರ ನಂದ 100 ಎಕರೆ ಹೊಲ ನಿನಗೆ ಹಚ್ತಿದ್ನಲ್ಲೋ, ಅಷ್ಟು ನೀನು ಹೊರಗಿನವನ್ ಮಾಡಿ ನಾನು. ಅಲ್ಲ, ಇಸ್ಪೇಟಾಡಿ ಊರ್ದ ಸಾಲ ಮಾಡಿಕ್ಷಂದ್ ಎಷ್ಟು ಸಾಲ ಮೈಮೆ ಮಾಡ್ಕೊಂಡಿದ್ದಿ, ಅದೆಲ್ಲ ಸಾಲ ಹಾರ್ದ ಮಾತು ನೀನ್ 4 ಮಂದ್ಯಾಗ ಮುಂದೆ ತಂದೀನಿ, ಮತ್ ನನಗ ಇದ್ರಾಗಿ ವಾದಿಸ್ತಿಲ್ಲಲ್ಲಿ. ನಿನಗ್ರ ಚಲೋ ಅನಸೈತೆ?
ಏನ್ ಆಗೋ ಕಾಲಕ್ಕೆ ಆಗಿ ಹೋತು, ಅದನ್ನ ಯಾಕ ಅಟ್ಟು ಒತ್ತ ಹೇಳ್ತಿ?
ನೀ 50 ಎಕರೆ ಹೊಲ ತಗೊಂಡ್ ನನಗೂ ಖುಷಿ, ನಾವು ಯಾರಿಲ್ಲ ಅಂದಾರ. ಆದ್ರ ಸ್ವಲ್ಪ ಹೇಳಿ ಕೇಳಿ ವ್ಯವಹಾರ ಮಾಡ್ತವಾರ ನನಗೂ ಖುಷಿ ಇರ್ತದ. ಇನ್ನೊಬ್ಬರ ಬಾಯಲ್ಲಿ ನಿಮ್ ತಮ್ಮ ಇಂಥ ವ್ಯವಹಾರ ಮಾಡ್ಯಾರ ನನ್ನ ನನಗೆ ಹೇಳಾರ ಮಾಡಿದಪ್ಪ ಅಂತ ಎಷ್ಟು ಸಿಟ್ಟಾಗ್ಲಾಕಿಲ್ಲ, ಅಲ್ಲ ಎಷ್ಟು ಮರಲಾಕಿಲ್ಲ. ತಗೊಂಡಿಲ್ಲ ಖುಷಿ ಐತಿ, ಅದನ್ನ ಚಂದ ಕಾಯ್ಕೊಂಡು ಹೋಗು.
ಕಾಯ್ಕೊಂಡು ಹೋಗ್ತೇನಳ. ಏನಣ್ಣ ಮುಂದೆ ಬರೋದು ನಿನಗೆ ಇಷ್ಟ ಇಲ್ಲನ? ಎಷ್ಟ್ ಸಿಟ್ಲೆ ಬಂದಿಲ್ಲ.
ಒಡ ಹುಟ್ಟಿದ ತಮ್ಮನ ಮ್ಯಾಗ ಸಿಟ್ಟ ಶೇಡ ಸಾಧಿಸುವಟ್ಟ ಕಟಕ್ ಮನಸ್ಸು ನಂದಿಲ್ಲೋ. ನೀ ಹೇಳಾರ ವ್ಯವಹಾರ ಮಾಡಿಲ್ಲ, ಅದು ಒಂದ ಸಿಟ್ಟು ನನಗೆ. ಇರ್ಲಿ, ಚಂದ ಇರು. ಇನ್ನೇ ಮೇನ ವ್ಯವಹಾರ ಮಾಡೋದಿದ್ರ ನಾನು ಹೇಳೋದು ಕೇಳೋದು ಮಾಡತ್ ಬಾ, ಹಂಗೆ ಮಾಡಕ್ ಹೋಗ್ಬೇಡ.
ನನಗೂ ಶಾಣೆತನ ಐತಳ, ಎಲ್ಲಿ ಹೆಂಗ್ ವ್ಯವಹಾರ ಮಾಡ್ಬೇಕು ಅನ್ನೋದು ನನಗೂ ಎಲ್ಲ ಗೊತ್ತೈತಿ.
ಅಷ್ಟು ಶಾಣೆತನ ನಿನಗಿತ್ತಂದ್ರ ಊರು ಮಂದಿ ಜೋಡಿ ಕೂಡಿ ಯಾಕೆ ಹಾಳಾಕಿದ್ಯೋ, ಯಾಕೆ ಹೊಲ ಮನಿ ಮಾರ್ತಿದ್ಯೋ? ಈಗೇನೋ 50 ಎಕರೆ ಹೊಲ ತೊಗೊಂಡು ಕಾಯ್ಕೋತ ಹೇಳಿನಿ, ನಿನಗೆ ಬಿಟ್ಟಿದ್ ನೋಡಪ್ಪ.
ಅಪ್ಪಾರ, ನಮ್ಮಂತರಿಗೆಲ್ಲ ನೀವು ಆಸರಾಗಿರಿ, ನಿಮ್ಗೆ ಯಾಕ್ರಿ ಹಿಂಗ ಆಗತೈತಿ?
ಎಲ್ಲರೂ ಚಲೋ ಇಲ್ಲ ಅಂತ ನಾ ಬಯಸ್ತೀನಿ, ನೀವು ಈ ಮನ್ಯಾಗ ಹಂಗ ನಡ್ಕೊಳಕತ್ತೀರಿ. ಆದ್ರ ನನ್ನ ಒಡ ಹುಟ್ಟಿದ ತಮ್ಮನ ನನಗೆ ಮುಳ್ಳ ಹಾಕತ್ತಾನ. ಯಾರಿಗೇನು ಅನ್ನೋದೈತಿವ?
ನಿಮಗೆ ಹಿಂಗ ಆಗತೈತಿ ಅಂದ್ಮ್ಯಾಗ ನಮ್ಗೆ ಈ ಮನ್ಯಾಗ ಕಾಲ ನಿಂದ್ರೋಲ್ರಿ, ನಾವು ಹೋಕ್ಕೇವ್ರಿ.
ಇಷ್ಟೆಲ್ಲ ಗಳಿಸಿ ನಾ ಏನೂ ಕಲೀಲಿಲ್ಲ ನೋಡುವ. ಆದ್ರೆ ಒಂದು ಕಲತೆ, ಅಂತ್ಯಕ್ಕೆ ರೊಕ್ಕ ಆಸ್ತಿ ಇರಲಿ ಬಿಡಲಿ, ಆದ್ರೆ ಕೂಡಿರ್ಬೇಕು ಅನ್ನೋದು ಒಂದು ಕಲಿತೆ. ನಿಮ್ಗೆ ಈ ಮನ್ಯಾಗ ಕಾಲು ನಿಂದ್ರಲ್ಗ ಒಂದು ಬಳಕ ನನಗೆ ಹಂಗೆ ಈ ಮನ್ಯಾಗ ಇರಾಕ ಮನಸ್ಸು ಬರ್ತೈತಿವ? ನಡ್ರಿ, ನಾನು ನಿಮ್ಮ ಜೊತೆ ನಾ ಬರ್ತೀನಿ.
ಎಂಥದ್ ಮಾತಾಡ್ತೀರಿ? ರಾಜ್ನಂಗ ಇರೋರಿ ನೀವು, ನಮ್ ಜೊತೆ ಬರ್ತೀರಿ? ಇಲ್ಲೇ ಇರಿ ನೀವು.
ಯಾವ ಹೊತ್ನ್ಯಾಗ ನಮ್ಮ ತಮ್ಮ ನಮಗಿದ್ರ ಅಕ್ಕನೂ ಗೊತ್ತಿಲ್ಲ, ಯಾವ ಹೊತ್ನ್ಯಾಗ ನಿಮಗೆ ತಿರುಗಿ ಮಾತಾಡ್ತಾನೆ ಗೊತ್ತಿಲ್ಲ. ಇಷ್ಟು ದಿನ ನಮ್ಮ ಮನೆ ಸಂಬಂಧ ದುಡಿದ್ರಿ, ನಿನ್ನ ಬದುಕು ನೀ ಕಟ್ಕೊಳಕತ್ತಿ. ಬಾರ್ವಾ, ಒಂದಿಷ್ಟು ಏನ್ರ ನಿನಗೆ ಆಸರಾಗಲಿ, ಬಾ.
ಇಷ್ಟೊಂದು ಅಹಂಕಾರ, ಇಷ್ಟೊಂದು ದುರಂಕಾರ ಒಳ್ಳೇದಲ್ಲ. ನೀವು ತಿನ್ನಾಕತ್ತಿರ ಅನ್ನ ನಿಮ್ಮ ಅಣ್ಣ ಹಾಕಿದ ಭಿಕ್ಷೆ ಅನ್ನೋದು ಮರ್ತಿರೇನ?
ನೀ ಮನಿ ಕೆಲಸದಕ್ಕಿ, ನಮ್ಮ ಮನಿ ಬಗ್ಗೆ ಮಾತಾಡೋ ಹಕ್ಕ ನಿನಗಿಲ್ಲ.
ನಿಮ್ಮ ಅಣ್ಣರ ಮೈಯಾಗ ಹರಿತಿರೋ ರಕ್ತನ ನಿಮ್ಮ ಮೈಯಾಗೂ ಹರಿಯಾತೈತಿ. ಆದ್ರ ನಿಮ್ಮ ಅಣ್ಣರಿಗಿರೋ ಬುದ್ಧಿ ನಿಮಗ್ ಸ್ವಲ್ಪ ಇಲ್ಲಲ್ರಿ.
ನಮ್ಮ ಅಣ್ಣ ನಂಗೆ ನಾ ಏನಾರ ಬದುಕಿನಂದ್ರ ಅದು ನಿಮ್ಮಂಥವ್ರಿಗೆಲ್ಲ ಚೆಲ್ಲಾಟ ಅನಿಸ್ತೈತಿ. ನಾ ಹೆಂಗಿರ್ಬೇಕಲ್ಲ ಹಂಗ ಇರ್ತೀನಿ.
ಬಂಗಾರದಂತ ಅಣ್ಣಗ ಮೋಸ ಮಾಡಾಕತ್ತೀರಿ ಅಂದ್ಮ್ಯಾಲ ನಾವ್ ಸುಮ್ನಿರ್ಬೋದು, ನೀವ್ ಸುಮ್ನಿರ್ಬೋದು, ಆದ್ರ ಆ ದೇವ್ರ ಸುಮ್ನಿರ್ತಾನಂತ ತಿಳ್ಕೊಂಡ್ರೇನ?
ಸುಮ್ ಇದ್ದಂಗ ಇದ್ದಂಗ ಭಾಳ ಮಾತಾಡಕತ್ತಿಲ್ಲ. ಇನ್ನು ಮುಂದೆ ನನ್ನ ಮನ್ಯಾಗ ನಿನ್ ಕೆಲಸ ಇಲ್ಲ, ನಡಿ ಹೊರಗೆ.
ರವ ಏನು ಬಾಯಿ ನಡೀತಿದ್ಲ ಏನು?
ಏನಿಲ್ಲಪ್ಪ, ಕನಿಕರ ಇಲ್ಲಾರ್ದವ ಹೆಣ್ಣಿನ ಮ್ಯಾಗ ಕೈ ಮಾಡಿ ಹೋದ.
ಅವತ್ತು ನನ್ನ ಮೇಲೆ ಕೈ ಮಾಡ್ದ, ಇವತ್ತು ನಿನ್ನ ಮೇಲೆ ಕೈ ಮಾಡ್ದ. ದೊಡ್ಡ ಗೌಡ್ರು ಇರ್ಲಿಕ್ಕಂದ್ರ ನೀವು ದಿವಸ ಬಂದು ಹಿಂಗೆ ಮಾಡವನ. ಮೊದಲು ಈ ಮನೆ ಬಿಟ್ಟು ಹೋಗು ನೋಡ್ರಿ ನಾವು.
ನಾವೇನಾರ ಈ ಮನಿ ಬಿಟ್ಟು ಹೋದಿವಂದ್ರ ಆ ಸೌಕಾರ ಈ ಆಸ್ತಿನೆಲ್ಲ ಅಳಗಾಲ್ ಹಸ್ತಾನ.
ಇದನ್ನೆಲ್ಲ ಗಳಿಸಿದ ದೊಡ್ಡ ಗೌಡ್ರ ಏನು ವಿಚಾರ ಮಾಡ್ಲಾರ್ದ ಮನೆ ಬಿಟ್ಟು ಹೋಗ್ಯಾರ ಅಂದ ಬಳಿಕ ನಾವು ಈ ಮನೆ ಕೆಲಸ ಮಾಡೋರು, ನಾವು ವಿಚಾರ ಮಾಡೋದ್ರಾಗ ಏನೈತಿ?
ಇಷ್ಟೆಲ್ಲ ಮಾತಾಡೋಕ್ಕಿಂತ ದೊಡ್ಡ ಗೌಡ್ರ ಎಲ್ಲಿ ಹೋಗ್ಯಾರ ನೋಡು, ಅಲ್ಲಿ ಹೋಗೋದ ಚಲೋ.
ಹೌದು, ನಿನ್ ಮಾತ್ ಖರೇನ ಐತಿ. ಕಷ್ಟದಾಗಿದ್ದಾಗ ನಮ್ಮನ್ನ ಕರ್ಕೊಂಡ್ ಬಂದು ಕೆಲ್ಸಕ್ ಹಚ್ಚಾರ. ಈಗ ಅವ್ರಿಗೆ ಕಷ್ಟ ಬಂದೈತಂತ ಹೇಳಿ ನಾವ್ ಅವ್ರನ್ನ ಬಿಟ್ರ ಬರ್ರಿ, ಅವ್ರೆಲ್ಲದಾರ ಅಲ್ಲೇ ಹೋಗೋಣ.
ಗಳಿಕೆ ಮಾಡಬಾರ್ದಿತ್ತು, ಗಳಿಕೆ ಮಾಡಿ ತಮ್ಮನ ಕಣ್ಣಿಗೆ ಕೆಟ್ಟ ಆಗಬಾರ್ದಿತ್ತು. ಎಷ್ಟಂತ ಅವನು ಸಹಿಸೋತಾನ. ಅನ್ನ ಮುಂದೆ ಬರಲಿ, ಅನ್ನ ಹಿರಿತನ ಮಾಡ್ಲಿ ಅಂತ ಅವನ ಮನಸ್ಸಿನಾಗ ಇತ್ತಂದ್ರೆ ಇಂಥ ಬುದ್ಧಿ ಬರ್ತಿದ್ದಿಲ್ಲ. ಮಾಡ್ಲಿ, ಆ ಮನಿನೂ ಅವಂದಲ್ಲ, ಎಷ್ಟು ದಿನ ಹಿರಿತನ ಮಾಡ್ತಾನೆ ಮಾಡ್ಲಿ. ಆದ್ರೆ ಬಂದವ್ರಿಗೆ ಹೋದವ್ರಿಗೆ ನಾನು ತಾನು ಅನ್ನಂಗಿದ್ರೆ ಅಷ್ಟು ಸಾಕು, ನನಗೇನು ಬದುಕಾಕ.
ಅಲ್ರಿ ಅಪ್ಪಾರ, ನಿಮ್ಮಂತವ್ರ ನೀವ ತಲಿ ತಗ್ಸಿದ ಮ್ಯಾಗ ನಮ್ಮಂತವ್ರ ಗತಿ ಹೆಂಗ್ರಿ?
ಯಾಕವ ನಿಮಗ ಮನೇನ ಬಿಟ್ಕೊಟ್ಟು ಬಂದಿತ್ತಲ್ಲ, ಏನಾಯ್ತು ಮತ್ತೆ?
ಗೌಡ್ರ, ನೀವು ಇರ್ಲಿಕ್ಕ ಆ ಮನ್ಯಾಗ ನಮ್ಮ ಕಾಲು ನಿಂದಿರ್ತಾವನ್ರಿ? ಸಣ್ಣ ಗೌಡ್ರು ಶಹರೋನ್ ಮ್ಯಾಗೂ ಕೈ ಮಾಡಿಬಿಟ್ಟಾರ್ರಿ.
ಯಾವ ಜನ್ಮದಾಗ ಏನು ಋಣ ಐತೆ ಯಾರಿಗೂ ಗೊತ್ತು. ನಮ್ಮನ್ನು ನೀವು ಬಿಟ್ಕೊಡಾಕತ್ತಿಲ್ಲ, ನಿಮ್ಮನ್ನ ನಾ ಬಿಟ್ಕೊಡಾಕತ್ತಿಲ್ಲ. ಶರವ, ಇದಕ್ಕೆ ನಾ ಏನೂ ಮಾತಾಡೋದಿಲ್ಲ, ಕ್ಷಮಿಸ್ಬೇಡ.
ಅಪ್ಪಾರ, ಕನಸ್ ಮನಸ್ನ್ಯಾಗು ನೀವು ನಮಗ್ ಕೈ ಮುಗಿಯಾಕ ಹೋಗ್ಬೇಡ್ರಿ. ನೀವ್ ಇರ್ಲಾರ್ದ ಮನ್ಯಾಗ ನಮಗೂ ಇರಾಕ್ ಮನಸ್ ಬರ್ಲಿಲ್ರಿ. ಅದಕ್ಕ ನಾವು ನೀವಿದ್ದಲ್ಲೇ ಬಂದ್ರಾಯ್ತು ಅಂತ ಬಂದೀವ್ರಿ.
ಆದಂಗಾತು, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ನಿಮ್ಮ ಮನೆಗೆ ನೀವು ನಡೆದು ಬಿಡ್ರಿ. ನಿಮಗೇನು ಮುಟ್ಟಿಸ್ಬೇಕಲ್ಲ ಅದನ್ನು ನಾ ಮುಟ್ಟಿಸ್ತೀನಿ. ನನ್ನ ಜೊತೆ ಬೆನ್ನ ಹತ್ತಿ ಬರೋದು ಅಟ್ ಯಾಕೋ ನಂಗೆ ಸರಿ ಕಾಣುವಲ್ದ.
ಅಪ್ಪಾರ, ನೂರಾರು ಮಂದಿಗೆ ಆಶ್ರಯ ಕೊಡೋರು ನೀವು. ನೀವ್ ಹಿಂಗ್ ಬೈಲಾಕ್ ಕುಂತ್ರ ನಮ್ಗೆ ಹೆಂಗ್ ಸಮಾಧಾನ ಆಕೈತಿ? ನೀವೇನು ತಿಳ್ಕೊಳಂಗಿಲ್ಲ ಅಂದ್ರ ನೀವು ನಮ್ಮ ಮನಿಗ್ ಬರ್ರಿ ಅಪ್ಪಾರ.
ನನ್ನ ಬಗ್ಗೆ ಕಾಳಜಿ ಮಾಡಾಕ್ತೀರ ಅನ್ಬೇಕು, ನಿಮಗೆ ಏನಂದ್ರು ನಾ ಕಮ್ಮಿನ. ನನಗೆ ನೀವು ಗೌರವ ಕೊಡೋದಿದ್ರೆ ಮೊದಲು ಇಲ್ಲಿಂದ ಹೋಗ್ರಿ.
ಅಣ್ಣ, ನಾ ಏನೆಲ್ಲ ಅಂದ್ರು ಎಲ್ಲ ಅನಸ್ಕೊಂಡ ಮತ್ ಏನು ಆಗಲ್ನಾಗ ಇಲ್ಲಿ ಬಂದ್ ಕೂತಿಯಲ್ಲಣ್ಣ, ನಿನ್ನ ಮುಂದೆ ನಾ ಸೋತ್ನಣ್ಣ.
ಹಿರಿತನ ಮಾಡ್ಬೇಕಂತ ಆಸೆ ಪಡಾಕತಿ. ಹಿರಿತನ ಮಾಡೋ ಯಾವತ್ತೂ ಸೋಲ್ಬಾರ್ದು, ಇನ್ನೊಬ್ರಿಗೆ ಕಾಲು ಬೀಳ್ಬಾರ್ದು. ಹಿರಿತನ ಮಾಡ್ಲತ್ತ ಬಿಟ್ಟು ಬಂದಿನಲ್ಲೋ, ಮತ್ತ್ಯಾಕೆ ಹಿಂಗ ಸೋತ್ ಮಾತಾಡ್ತಿ?
ಇಲ್ಲಣ್ಣ, ಆ ಮನ್ಯಾಗ ನೀ ಮಾಡಿದ್ರನ ಹಿರಿತನ, ನೀ ಇದ್ರಣ ಆ ಮನಿಗೊಂದ್ ಬೆಲೆ, ನೀ ಇದ್ರಣ ಆ ಮನಿಗೊಂದ್ ಕಳೆ, ನೀ ಇರ್ಲಿಕ್ಕ ಆ ಮನಿ ಏನೂ ಅಲ್ಲಣ್ಣ.
ತಿಳಿದು ಮಾತಾಡಕತ್ತೀವೋ ತಿಳಿಲಾರ ಮಾತಾಡಕತ್ತೀವೋ ನನಗೇನೋ ಗೊತ್ತಿಲ್ಲ. ಆದ್ರೆ ಹಿಂಗ ಮಾತಾಡಬಾರ್ದಂತ ಅವತ್ತು ನಿಂಗೆ ಮನ್ಯಾಗ ಗೊತ್ತಾಗಿತ್ತಂದ್ರ ಆಳುಗಳ ಮುಂದೆ ನಿಮ್ಮ ಅಣ್ಣನ ಮರ್ಯಾದೆ ನೀ ಹಾಳು ಮಾಡ್ತಿದ್ದಿಲ್ಲ.
ಅಣ್ಣ, ಲಕ್ಷ್ಮಣ್ ಗುಡಿ ಮುಟ್ಟಿ ಹೇಳ್ತೇನೆ, ಇನ್ನೊಮ್ಮೆ ಹಿಂಗ್ ಮಾಡುದ್ರಣ್ಣ. ಮನಿಗ್ ಬಾಣ.
ಬಾ ಅಂತ ಕರೆಯಾಕ ಬಂದಿ, ಬರೋ ಮನಸ್ಸು ನನಗೈತಿ. ಆದ್ರ ಹೋದ ಮರ್ಯಾದೆ ಹೊಳೆ ಬರ್ತೈತಿ. ಮನಿ ಕೆಲಸದವ್ರು ಮನಿ ಬಿಟ್ಟು ಹೋಗ್ಯಾರ, ಅವ್ರು ಹೊಳೆ ಬರ್ತಾರೇನು? ನೀ ನನಗೆ ನೂರನ್ನು ಒಡ ಹುಟ್ಟಿದ ತಮ್ಮಕ್ಕಿ ಅನ್ಸೋತೀನಿ. ಆದ್ರ ದುಡಿಯೋರ್ ಮ್ಯಾಗ ಯಾಕೆ ನೀನು ದರ್ಪ ತೋರಿಸಿದ್ಯೋ?
ಅಣ್ಣ, ನಾ ಮಾಡಿದ ತಪ್ಪಾಗೈತೆ ತನಾಕತ್ತೀನಲ್ಲ, ಬೇಕಾದ್ರೆ ಅವ್ರನ್ನೂ ನಾ ಕಾಲು ಬಿದ್ದು ಕರ್ಕೊಂಡ್ ಬರ್ತೀನಿ, ನೀ ಒಟ್ಟು ಮನಿ ಬಾರಣ.
ಸಿಟ್ಟ ಸೇಡ ರೊಕ್ಕ ರೂಪಾಯಿ ಎಲ್ಲ ನಿನ್ನ ತಣ್ಣಗೆ ಮಾಡ್ತಲ್ಲ, ಇದು ಭಾಳ ದಿವಸ ನಡೀದಲ್ಲೋ. ನಾವು ನಮ್ಮೂರಂತ ಬದುಕ್ತಿಲ್ಲ, ಅದ ದಂಡಿಗೆ ಹತ್ತದ. ನಿನ್ನ ಮಾತು ನಂಬಿ ಮನೆಗೆ ಬರ್ತೀನಿ. ನಾ ಮನೆ ಒಳಗೆ ಹೆಜ್ಜೆ ಇಡೋದ್ರಾಗ ನಮ್ಮ ಮನ್ಯಾಗ ಕೆಲಸ ಮಾಡೋರೆಲ್ಲ ನನ್ನ ಮನ್ಯಾಗ ಇರ್ಬೇಕಾ?
ಆತನ ನಿನ್ನ ಮಾತು ನಾ ಪಾಲಿಸ್ತೀನಿ, ನಿಮ್ಮ ಮನಿಗ್ ಬಾಣ.
ಬಾ ಅಣ್ಣ. ಈ ಮನಿಕಿಂತ ದೊಡ್ಡದು ನಿನ್ನ ಮನಸ್ಸೈತಿ ಅಣ್ಣ. ಇನ್ನು ಮುಂದೆ ನೀ ಹೇಳ್ದಂಗ ನಾ ಕೇಳ್ತೀನಿ. ಇನ್ನು ಮುಂದೆ ಈ ಮನಿಗೆ ನಿಂದ ಹಿರಿತನ. ಬಾಣ ಬಾಣ ಬಾಣ.
ನನಗೊಂದು ಮಾತು ಕೊಡು, ಇನ್ನು ಮುಂದೆ ಯಾವ ಆಳ್ ಮನುಷ್ಯರ ಮಗು ಕೈ ಮಾಡೋದಿಲ್ಲ. ನನಗೆ ಮಾತು ಕೊಡು.
ಅಣ್ಣ, ನೀ ಇದ್ರಣ ಈ ಮನ್ಯಾಗ ಎಲ್ಲರೂ ಇರ್ತಾರೆ. ನೀ ಇರ್ಲಿಕ್ಕಂದ್ರ ಈ ಮನ್ಯಾಗ ಯಾರು ಇರುದಿಲ್ಲ. ಆಯ್ತಣ್ಣ, ನೀ ಹೇಳ್ದಂಗೆ ಕೇಳ್ತೀನಿ ಅಣ್ಣ. ಹಿರಿತನ ಮಾಡೋ ಆಶೆದೊಳಗೆ ಹುಚ್ಚುತನ ಮಾಡಕತ್ತಿದ್ದೆ. ತಗೋಣ, ಇನ್ನು ಮುಂದೆ ನೀನೇ ಹಿರಿತನ ಮಾಡು. ತಗೋ.
ಆಸ್ತಿ ಎಲ್ಲ ಕಳ್ಕೊಂಡು ಬೀದಿ ಬಂದ್ಯಾಗ ದೇವ್ರ ಪುಣ್ಯ ಅಂತ ಮತ್ತೆ ಗಳಿಕೆ ಮಾಡಿ ಇಷ್ಟು ಮುಂದೆ ಬಂದೀವಿ. ಅದೆಲ್ಲ ನಿನಗೆ ಗೊತ್ತಿದ್ರು ಮತ್ತೆ ಆಳುಗಳ ಮ್ಯಾಗ ಅಣ್ಣನ ಜೊತೆ ಹಿಂಗೆ ಮಾತಾಡ್ತಿ ಅಂದ ಬಳಕ ಹಿರಿತನ ಮಾಡೋ ಆಸೆ ನನಗೆ ಹೋಗೈತಪ್ಪ.
ಹಂಗ ಅನ್ಬೇಡಣ. ಇನ್ನು ಮುಂದೆ ನಾ ಏನಾರ ನಿನ್ನ ಮುಂದೆ ಎದುರು ಉತ್ತರ ಮಾತಾಡಿನಂದ್ರೆ ನೀನೇ ನನ್ನ ಮನೆ ಬಿಟ್ಟು ಹೊರಗೆ ಹಾಕ. ಅಣ್ಣ ಅಣ್ಣ, ನೀ ಕುಂದ್ರದು ಇಲ್ಲಲ್ಲಣ್ಣ, ಇಲ್ಲೈತಿ.
ಎಲ್ಲಿ ಕೂತ್ರ ಏನೈತೋ, ಮನ್ಯಾಗ ಯಾರ ಜೊತೆ ಹೆಂಗೆ ನಡ್ಕೋಬೇಕು ಅನ್ನೋದು ಮುಖ್ಯ ಐತಿ.
ಅರ್ಥ ಆಗೈತಣ್ಣ. ನೀ ಒಂದ್ ಗಳಿಗೆ ಮನ್ಯಾಗ ಕಾಣ್ಲಿಕ್ಕಂದ್ರ ಹೆಂಗೆ ಬದುಕ್ಬೇಕು ಅನ್ನೋದು ನನಗೆಲ್ಲ ಅರ್ಥ ಆಗೈತಿ. ಇದೊಂದ್ಸಲ ಏನೋ ತಪ್ಪಾಗೈತಿ. ಇನ್ನು ಮುಂದೆ ಇಂಥ ತಪ್ಪು ನಡೀದಿಲ್ಲಣ್ಣ. ಕುಂದ್ರ ಬೇಡ. ಶರವ.
ನೀವೇನಿಲ್ಲೋ?
ನೀವೆಲ್ಲಿಯೋ ನಾವು ಅಲ್ಲೇ ರೀ.
ನಾವು ಅಲ್ಲೇ ರೀ.
ಯಾವ ಜನ್ಮದಾಗ ಯಾವ ಋಣ ಐತಿ ಯಾರಿಗೂ ಗೊತ್ತ. ನಮಗೆ ನೀವು ಬಿಟ್ಟಿಲ್ಲ ಐತಿ, ನಿಮ್ಮನ್ನ ನಾವು ಬಿಟ್ಟಿಲ್ಲ ರಂಗೈತಿ. ಹಿಂಗೆ ಕಡಿತಕ ನಮ್ಮ ಮನ್ಯಾಗ ರೀ. ಹಾಂ, ಮತ್ತು ನನ್ನ ಜೊತೆ ಮನೆ ಬಿಟ್ಟು ಬಂದಿದ್ದಿಲ್ಲ ನೀವು?
ಸಣ್ಣ ಗೌಡ್ರು ಬಂದು ನಾವ್ ಮಾಡಿದ್ ತಪ್ಪಾಗೈತಿ ಅಂದ್ರು. ಅದಕ್ ನಮಗ್ ಕಳ್ಳು ಕೇಳಲಿಲ್ಲ ರೀ. ಅದಕ್ಕ ನೀವ್ ಇದ್ದಲ್ಲೇ ಬಂದೀವಿ.
ಚಲೋ ಆತ. ಇನ್ನು ಮುಂದೆ ಮೊದಲೇದಂಗೆ ನಾ ಎಲ್ಲಾರ ಹೊರಗೆ ಹೊಂಟ್ರ ನೀ ಆರತಿ ಬೆಳಗಬೇಕು, ನನ್ನ ಅರಿಬಿ ಅನ್ಸಿಡಿ ಎಲ್ಲ ನೀ ನೋಡ್ಕೋಬೇಕು, ನನ್ನ ಊಟದೆಲ್ಲ ನೀನೇ ನೋಡ್ಕೋಬೇಕು. ಹಾಂ, ಒಬ್ರಿಗೊಬ್ರು ಏನೋ ಮರ್ತಿಲ್ಲಲ್ಲ ಮತ್ತೆ?
ಎಷ್ಟು ದಿನ ನೀವ್ ಹೇಳಿದ್ದ ನಾವ್ ಕೇಳುದ್ರಿ, ಈಗ ನೀವು ನಮ್ ಮಾತ್ ಕೇಳ್ಬೇಕ್ರಿ.
ಏನು ಅದ?
ನೋಡ್ರಿ, ಆದಷ್ಟು ಬೇಗ ಈ ಮನೆಗೆ ಒಬ್ಬ ಗೌಡ್ಶನಿನ್ ಕರ್ಕೊಂಬರ್ರಿ.
ನಿಮ್ಮ ಆಸೆ ನಾ ಯಾಕೆ ನಿರಾಸೆ ಮಾಡಲಿ? ಆದಷ್ಟು ಲಗುನ ನನ್ನ ತಮ್ಮನ ಮದುವೆ ಆತಂದ್ರೆ ನಾನು ಆದಷ್ಟು ಲಗುನ ಈ ಮನೆಗೆ.
ಅಣ್ಣ, ನನ್ ಮೇಲೆ ಯಾಕೆ ಹಾಕ್ತಿ? ನಾವು ಮದುವೆ ಆದ್ರೆ ಇಬ್ರು ಕೂಡಿ ಆಗುದು.
ಆತಲ್ಲ?